ನಮಸ್ತೆ ಪ್ರಿಯ ವೀಕ್ಷಕರೇ, ನೀವೀಗ ಇಲ್ಲಿ ನೋಡ್ತಿರೋದು ಹುಲಿಕಲ್ ಘಾಟಿನ ಚಂಡಿಕಾ ದೇವಿ ದೇವಸ್ಥಾನ. ಶಿವಮೊಗ್ಗ ಜಿಲ್ಲೆಯ ಮಾಸ್ತಿಕಟ್ಟೆ ಹಾಗೂ ಉಡುಪಿ ಜಿಲ್ಲೆಗೆ ಸಂಪರ್ಕಿಸುವ ಈ ಘಾಟು ಬಾಳೆಬರೆ ಎಂಬ ಇನ್ನೊಂದು ಹೆಸರು ಕೂಡ ಇದಕ್ಕೆ ಇದೆ. ಶ್ರೀ ಚಂಡಿಕಾಂಬ ದೇವಸ್ಥಾನ ಇದು ಶಕ್ತಿ ದೇವತೆಯ ಪೀಠ. ಇಲ್ಲಿ ಸಂಚರಿಸುವ ವಾಹನಗಳೆಲ್ಲ ಕಡ್ಡಾಯವಾಗಿ ಇಲ್ಲಿ ನಿಲ್ಲಿಸಿ ಶ್ರೀದೇವಿಗೆ ಪೂಜೆ ಸಲ್ಲಿಸಿ ಮುಂದೆ ನಡೆದರೆ ಸುರಕ್ಷಿತ ಪ್ರಯಾಣವೆಂಬ ನಂಬಿಕೆ ಇದೆ. ಇಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತದೆ. ಚಂಡಿಕವನ ಪ್ರಾಕೃತಿಕವಾಗಿ ಬಹು ಸುಂದರವಾಗಿದೆ. ಇಲ್ಲಿ ದಿನವೂ ಆಗಮಿಸುವ ಭಕ್ತರಿಗೆ ಅನ್ನ ಸಂತರ್ಪಣೆ ಇರುತ್ತದೆ. ರುಚಿಕರವಾದ ಅವಲಕ್ಕಿ ಬೆಲ್ಲ. ರುಚಿಕರವಾದ ಅವಲಕ್ಕಿ ಬೆಲ್ಲದ ಪ್ರಸಾದ ಕೂಡ ವಿನಿಯೋಗವಿದೆ.